ಬಿಟ್ರೆ ಅದ್ರ ಜೊತೆಗೆ ಇವನು ಹೋಗುವಂತ ಸಾಧ್ಯತೆ
ಸರ್, ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್?
ಸ್ವಲ್ಪ ಸೈಡ್ಗೆ ಸ್ವಲ್ಪ ಸೈಡ್ ಬರ್ರಿ, ಸೈಡ್ಗೆ.
ಸರ್ಕಾರಕ್ಕೆ ನಾವು ಏನು ಹೇಳೋಣ? ಸರ್ಕಾರಕ್ಕೆ ಏನು ಹೇಳೋಣ? ನಾವು ಹೇಳಿದ್ರೆ ಏನು ಪ್ರಯೋಜನ ಇದೆ?
ಭರತ್ ಲೋಗೋ.
ಹೋದ ಜೀವ ಬರುತ್ತಾ ಈಗ?
ಓಕೆ.
ಹಾ, ಮತ್ತು ಮರಿ ಯಾವತ್ತು ಯಾ ಯಾವತ್ತು
ಇಲ್ಲ, ಈ ರೀತಿ ಮತ್ತೆ ಮರಳು ಮತ್ತೆ ಇದರಲ್ಲಿ ಯಾರು ತಪ್ಪು ಅಂತ?
ಕಿಶನ್
ಯಾರೂ ಅದನ್ನು ನಿರೀಕ್ಷೆ ಮಾಡೋದಿಲ್ಲ ಮತ್ತೊಂದ್ಸಲಿ ಆಗ್ಲಿ ಅಂತ ಹೇಳಿ.
ತಲುಪಿದ ತಲುಪಿದ.
ಯಾಕೆ ಬೇಜವಾಬ್ದಾರಿಯಿಂದಾನೇ ಆಗಿರೋದು.
ಬೇಜವಾಬ್ದಾರಿಯಿಂದ ಆಗಿದ್ದಾರೆ.
ಯಾರು ತಪ್ಪು ಅಂತ?
ಯಾಕೆ ಮಾಡೋದು? ಯಾವ ಥರದ ಬೇಜವಾಬ್ದಾರಿ ಯಾವ ಥರದ
ಯಾರು ತಪ್ಪು? ಸರ್ಕಾರ?
ಸ್ವಲ್ಪ ಸೈಡ್
ಬೇಜವಾಬ್ದಾರಿ ಅಂದ್ಬಿಟ್ರೆ, ಈಗ ಒಂದು ಕ್ರೀಡಾಂಗಣ ಇದೆ, ಅದಕ್ಕೆ ಯಾವಾಗ ಫ್ರೀ ಪಾಸ್ ಅಂತ ಏನು ನೀವು ಕೊಟ್ಟಿದ್ದೀರಾ, ಗೇಟ್ ಅಷ್ಟನ್ನು ಓಪನ್ ಮಾಡಿಟ್ಟಿದ್ದಿದ್ರೆ ಏನಾಗ್ತಿತ್ತು? ಯಾಕೆ ಬಂದ್ ಮಾಡಿಟ್ರಿ?
ನೀನು ಸ್ವಲ್ಪ ಸೈಡ್ ಬರಬೇಕು ಸರ್ ಪ್ಲೀಸ್.
ಜನರನ್ನು ಸಾಯಿಸ್ಲಿಕ್ಕೆ ಯಾಕೆ ಬಂದ್ ಮಾಡಿಟ್ರಾ? ಓಪನ್ನೇ ಇಟ್ಬಿಡ್ಬೇಕಾಗಿತ್ತು.
ಕಿಶನ್, ಕ್ಯಾಮ್ರಾ ಎಂತ ಇಲ್ಲ, ನಿನ್ನ ಗಂಧನೇ ಬರ್ತದೆ.
ಏನು ಟಿಕೆಟ್ ಇದ್ರೆ ಅಷ್ಟೇ ಅಲ್ವಾ ಗೇಟ್ ನೀವು ಬಂದ್ ಮಾಡೋದು? ಯಾಕೆ ಬಂದ್ ಮಾಡಿದ್ರಿ? ಬಂದ್ ಮಾಡಿದೆ ಓಪನ್ ಇಟ್ಟಿದ್ದಿದ್ರೆ ಬಿಟ್ರೆ ಬೇಕಾದಷ್ಟು ಜನ ಒಳಗೆ ಹೋಗ್ತಿದ್ರು, ಇಲ್ಲ ಅಂದವರು ನಿಧಾನವಾಗಿ ಹೆಂಗಾದ್ರೂ ಹೋಗ್ತಿದ್ರು ಎಲ್ಲಿಗೂ ಅಂತ.
ಕಿಶನ್, ಕ್ಯಾಮ್ರಾ ಬರ್ತಾರೆ ಕಿಶನ್.
ಇದಿಷ್ಟು ಆಗಿದ್ದು ಗೇಟ್ ಹಾಕಿದ ಕಾರಣದಿಂದಾನೆ. ಗೇಟ್ ತೆಗೆದಿಟ್ಟಿದ್ದಿದ್ರೆ ಏನೂ ಆಗೋದಿಲ್ಲ ಆಗಿತ್ತು, ಈ ಅವಘಡನೇ ಸಂಭವಿಸೋದಿಲ್ಲ.
ಈಗ ನಿಮ್ಮ ಇವರು ಅಕ್ಷತಾ ಅವರು ಎಷ್ಟು ಏನು ಓದಿದ್ರು ಅವರು?
ಅವಳು
ಎಲ್ಲಿ ಓದಿದ್ರು? ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಸರ್?
ಒಂದೂವರೆ ವರ್ಷ ಆಯ್ತು ಮದುವೆ ಆಗಿ. ಅವರು ತುಂಬಾ ಇಷ್ಟಪಟ್ಟು ಮದುವೆ ಆದವರು.
ಕರಿ ಕರಿ ಹೋಗ, ನಿಂಗೆ ಇಲ್ಲಿ ಅಂತ ಮಾಡ್ತೀವಿ.
ಅವಳು ತುಂಬಾ ಕಷ್ಟ ಕಷ್ಟದಲ್ಲಿ ಕಷ್ಟಪಟ್ಟು ಓದಂತ ಹುಡುಗಿ. ಅವಳಿಗೆ ಅವಳು ಸಂಜೆ ಕಾಲೇಜ್ನಲ್ಲಿ ಡಿಗ್ರಿಯನ್ನು ಮುಗಿಸಿ, ಡೇ ಟೈಮ್ನಲ್ಲಿ ಸಿ ಎ ಫೌಂಡೇಶನ್ ಮುಗಿಸಿ, ಡಿಗ್ರಿ ಮುಗಿಯೋಕ್ಕಿಂತ ಮುಂಚೆನೂ ಫಸ್ಟ್ ಅಟೆಂಪ್ಟಿಗೆ ಸಿ ಎ ಎಕ್ಸಾಮನ್ನು ಡಿಸ್ಟಿಂಕ್ಷನ್ನೊಳಗೆ ಪಾಸ್ ಮಾಡಿದಾಳೆ ಅವಳು. ಬಹಳ ಸೌಮ್ಯ ಸ್ವಭಾವದ ಹುಡುಗಿ ಅವಳು, ಚಿನ್ನದಂಥ ಹುಡುಗಿ, ಒಂದು ದೊಡ್ಡ ಮಾತು ಆಡಿ ಗೊತ್ತಿಲ್ಲದಿದ್ದಂಥ ಹುಡುಗಿ ಅವಳು.
ಲೋಗೋ ಡೌನ್ ಮಾಡಿ ಸ್ವಲ್ಪ.
ಸಂಘದ ಪ್ರಯೋಜನ.